ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ಅಷ್ಟಾವಕ್ರ ಗೀತೆಯ ಭಾಗ ನಾಲ್ಕನ್ನು ತಿಳಿಯಲಿದ್ದೇವೆ. ಇಪ್ಪತ್ತು ಅಧ್ಯಾಯಗಳಿರುವ ಈ ಅಷ್ಟಾವಕ್ರ ಗೀತೆಯನ್ನು ನಾನು ಐದು ಭಾಗಗಳಾಗಿ ಇಲ್ಲಿ ಪ್ರಕಟಪಡಿಸುತ್ತಿದ್ದೇನೆ. ಇದು ಭಾಗ ನಾಲ್ಕು. ಶೀಘ್ರದಲ್ಲಿ ಐದನೆಯ ಭಾಗ ಪ್ರಕಟಿಸುತ್ತೇನೆ. ನೀವಿನ್ನೂ ಅಷ್ಟಾವಕ್ರ ಗೀತೆಯ ಮೊದಲ ಭಾಗಗಳನ್ನು ಕೇಳಿರದೇ ಇದ್ದರೆ ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ, ಅವುಗಳ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ. ಅಷ್ಟಾವಕ್ರ ಗೀತೆಯಲ್ಲಿ ಇರುವ ಸಾಕಷ್ಟು ಶ್ಲೋಕಗಳು ನಿಮಗೆ ಹೇಳುವುದು ಒಂದು ಮಾತು, ಯಾವುದನ್ನು ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ಸಾಕ್ಷೀಭೂತವಾಗಿ ಗಮನಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ ಎಂದು. ನೀವು ಗಮನಿಸಿದರೆ ಯಾವುದೇ ಆಧ್ಯಾತ್ಮಿಕ ಗುರುಗಳ ಶ್ಲೋಕಗಳು ಅಥವಾ ವಿಷಯಗಳಲ್ಲಿ ಕೆಲವೊಂದು ಬಾರಿ ಅವರು ಒಂದೇ ವಿಷಯವನ್ನು ಮತ್ತೆ ಮತ್ತೆ ಹೇಳಿದ್ದಾರೆ ಎಂದು ನಮಗೆ ಅನ್ನಿಸುತ್ತದೆ. ಅದಕ್ಕೆ ಕಾರಣ ಅದು ತುಂಬ ಮುಖ್ಯವಾದ ವಿಷಯ ಆಗಿರುತ್ತದೆ ಮತ್ತು ಆ ವಿಷಯವನ್ನು ಹೇಗಾದರೂ ಮಾಡಿ ನಮಗೆ ಅರ್ಥ ಮಾಡಿಸಬೇಕು ಎನ್ನುವ ಒಂದು ಆಲೋಚನೆ ಆ ಗುರುಗಳು ಅಥವಾ ಋಷಿ ಮುನಿಗಳಲ್ಲಿ ಇದ್ದ ಕಾರಣಕ್ಕೆ ಕೆಲವಾರು ಬಾರಿ ಕೆಲವು ಶ್ಲೋಕಗಳು ಹಿಂದಿನ ಶ್ಲೋಕದ ನಕಲು ಎನ್ನಿಸಿದರೂ ಅದು ನಕಲು ಅಲ್ಲ. ಅದನ್ನು ವಿವಿಧ ರೀತಿಯಲ್ಲಿ ಅವರು ವಿವಿಧ ಕೋಣಗಳಲ್ಲಿ ಒಂದು ವಿಷಯವನ್ನು ವ್ಯಕ್ತಪಡಿಸಲು ಪ್ರಯತ್ನಿಸಿದ್ದಾರೆ ಎಂದು ಅರ್ಥ. ಮತ್ತು ಆ ವಿಷಯ ತುಂಬ ಮುಖ್ಯವಾದ ವಿಷಯ ಎಂದು ಇಲ್ಲಿ ನಾವು ಗ್ರಹಿಸಬೇಕು. ಸಾಕಷ್ಟು ಜನರಿಗೆ ಈ ಪ್ರಶ್ನೆ ಇರುತ್ತದೆ, ಮುಕ್ತಿ ಎಂದರೇನು? ಅದನ್ನು ನಾವು ಸರಳವಾದ ಪದಗಳಲ್ಲಿ ಹೇಳಬೇಕೆಂದರೆ, ಯಾವುದು ನಿಮ್ಮ ಭಯವನ್ನು ನಾಶ ಮಾಡಬಲ್ಲದೋ, ಯಾವುದು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬಲ್ಲದೋ, ಯಾವುದು ನಿಮ್ಮಲ್ಲಿ ಇರುವ ಭೇದ ಭಾವ ನಾಶ ಮಾಡಬಲ್ಲದೋ, ಯಾವುದು ನಿಮ್ಮನ್ನು ನಾಮ ರೂಪ ಕಾಲಕ್ಕೆ ಅತೀತವಾಗಿ ಮಾಡಬಲ್ಲದೋ, ಯಾವುದು ನೀವು ಯಾವುದಕ್ಕೂ ಚಿಂತಿಸದ ರೀತಿ ಮಾಡಬಲ್ಲದೋ, ಯಾವುದು ನಿಮ್ಮಲ್ಲಿ ಇರುವ ಮೇಲು ಕೀಳನ್ನು ಸುಟ್ಟು ಹಾಕುವುದೋ, ಯಾವುದು ನಿಮ್ಮನ್ನು ಬಡವ ಬಲ್ಲಿದ ಜಯ ಅಪಜಯದಿಂದ ಪ್ರತ್ಯೇಕಿಸುವುದೋ, ಯಾವುದು ನಿಮ್ಮನ್ನು ಗುಣರಹಿತ ಸ್ಥಿತಿಗೆ ಕೊಂಡೊಯ್ಯಬಲ್ಲದೋ, ಯಾವುದು ಗುರು ಶಿಷ್ಯ ಬಂಧು ಶತ್ರು ಮಿತ್ರ ಎನ್ನುವ ಬಂಧನದಿಂದ ಬಿಡುಗಡೆ ಕೊಡಬಲ್ಲದೋ, ಯಾವುದು ನಿಮ್ಮನ್ನು ಯಾವುದಕ್ಕೂ ಮರುಗದ ರೀತಿ ಮಾಡಬಲ್ಲದೋ, ಯಾವುದು ನಿಮಗೆ ಸದಾ ಆನಂದವನ್ನು ನೀಡಬಲ್ಲದೋ, ಯಾವುದು ನಿಮ್ಮನ್ನು ಜನನ ಮರಣಕ್ಕೂ ಅತೀತ ಸ್ಥಿತಿಗೆ ಕೊಂಡೊಯ್ಯಬಲ್ಲದೋ, ಯಾವುದು ನಿಮ್ಮ ಮಮಕಾರ ಮತ್ತು ಅಹಂಕಾರವನ್ನು ನಿರ್ಮೂಲ ಮಾಡುವುದೋ, ಯಾವುದು ನಿಮ್ಮನ್ನು ಸಕಲ ಚರಾಚರದಲ್ಲಿ ಸಕಲ ಚರಾಚರವನ್ನು ನಿಮ್ಮಲ್ಲಿ ತೋರಿಸಬಲ್ಲದೋ, ಯಾವುದು ನಿಮಗೆ ಸರ್ವ ಜ್ಞಾನದ ಅರಿವು ಮೂಡಿಸುವುದೋ, ಅಂತಹ ಅತ್ಯುನ್ನತ ಮನೋವಿಜ್ಞಾನ ಶಿಖರವನ್ನು ತಲುಪಿದ ಸ್ಥಿತಿಯನ್ನು ಮುಕ್ತಿ ಎಂದು ನಾವು ಕರೆಯಬಹುದು. ನಿಮಗೆ ಇನ್ನೊಂದು ಪ್ರಶ್ನೆ ಇರುತ್ತದೆ, ಜೀವನ್ಮುಕ್ತಿ ಮತ್ತು ವಿದೇಹ ಮುಕ್ತಿ ಇವುಗಳ ವ್ಯತ್ಯಾಸ ಏನು ಎಂದು. ಜೀವನ್ಮುಕ್ತಿ ಎಂದರೆ ವ್ಯಕ್ತಿ ಬದುಕಿರುವಾಗಲೇ ಸಿಗುವ ಮುಕ್ತಿ.
ಆತ್ಮ ಭೌತಿಕ ದೇಹದಲ್ಲಿ ವಾಸಿಸುತ್ತಿರುವಾಗಲೂ ಒಬ್ಬ ವ್ಯಕ್ತಿಯು ಆಧ್ಯಾತ್ಮಿಕ ಜ್ಞಾನೋದಯ ಪಡೆದು ಅದರ ಜೊತೆಗೆ ಅಹಂಕಾರ ಮತ್ತು ದುಃಖಗಳಿಂದ ಮುಕ್ತಿ ಪಡೆದಾಗ ಜೀವನ್ಮುಕ್ತಿ ಎಂದು ಕರೆಯುವರು. ವಿದೇಹ ಮುಕ್ತಿ ಎಂದರೆ ವ್ಯಕ್ತಿಯ ಮರಣದ ನಂತರ ಆತ್ಮವು ಪುನರ್ಜನ್ಮದ ಚಕ್ರದಿಂದ ಬಿಡುಗಡೆಯಾದಾಗ ಸಂಭವಿಸುವ ಅಂತಿಮ ವಿಮೋಚನೆ, ಅದನ್ನು ವಿದೇಹ ಮುಕ್ತಿ ಎಂದು ಕರೆಯುವರು. ನೀವು ಈ ಅವಧೂತ ಗೀತೆ, ರಿಭುಗೀತೆ, ಅಷ್ಟಾವಕ್ರ ಗೀತೆ ಒಮ್ಮೆ ಕೇಳಿದರೂ ನಿಮ್ಮಲ್ಲಿ ಆಧ್ಯಾತ್ಮದ ಪರಿಪಕ್ವತೆ ಬಂದಿದ್ದರೆ ನಿಮಗೆ ಜೀವನ್ಮುಕ್ತಿ ಸಂಭವಿಸುವ ಸಾಧ್ಯತೆ ಇದೆ. ಒಂದು ವೇಳೆ ಅದು ಸಾಧ್ಯವಾಗದೇ ಇದ್ದರೆ ನೈಸರ್ಗಿಕವಾಗಿ ಅಥವಾ ಅಪಘಾತದಿಂದ ಮರಣ ಸಂಭವಿಸುವ ಸಂದರ್ಭದಲ್ಲಿ ನಿಮಗೆ ಗೋಚರಿಸುವ ಅಥವಾ ಅನುಭವಕ್ಕೆ ಬರುವ ಆ ಅನುಭವ ಅವಧೂತ ಗೀತೆ, ರಿಭುಗೀತೆ, ಅಷ್ಟಾವಕ್ರ ಗೀತೆಯ ಒಂದು ಶ್ಲೋಕದ ಭಾಗ ಎಂದು ನಿಮ್ಮ ಅರಿವಿಗೆ ಬಂದರೂ, ಆ ಜಾಗೃತ ಸ್ಥಿತಿ ನಿಮ್ಮಲ್ಲಿ ಮೂಡಿದರೂ ನಿಮಗೆ ವಿದೇಹ ಮುಕ್ತಿ ಸಂಭವಿಸುವ ಸಾಧ್ಯತೆ ಇದೆ. ಹಾಗಾಗಿ ಅಷ್ಟಾವಕ್ರ ಗೀತೆ ಕೇಳಿ ನಿಮಗೆ ಈ ಕೂಡಲೇ ಮುಕ್ತಿ ಸಿಗದಿದ್ದರೂ ಮರಣವು ಸಂಭವಿಸುವ ಸಮಯದಲ್ಲಿ ಈ ಗೀತೆಗಳ ಯಾವುದೇ ಒಂದು ಶ್ಲೋಕದ ಅರ್ಥ ನಿಮ್ಮ ನೆನಪಿಗೆ ಬಂದರೂ ಅದು ನಿಮಗೆ ವಿದೇಹ ಮುಕ್ತಿಯನ್ನು ಕರುಣಿಸಬಲ್ಲದು. ಹಾಗಾಗಿ ಶ್ರದ್ಧೆಯಿಂದ ಈ ಅಷ್ಟಾವಕ್ರ ಗೀತೆಯನ್ನು ಕೇಳಿ ಎಂದು ಹೇಳುತ್ತಾ ಅಷ್ಟಾವಕ್ರ ಗೀತೆಯ ನಾಲ್ಕನೆಯ ಭಾಗವನ್ನು ಆರಂಭ ಮಾಡುತ್ತಿದ್ದೇನೆ.
ಅಧ್ಯಾಯ ಹದಿನೇಳು. ಅಷ್ಟಾವಕ್ರ ಹೇಳಿದನು, ಯಾರು ಇಂದ್ರಿಯವನ್ನು ಗೆದ್ದು ನಿತ್ಯ ಏಕಾಂತವನ್ನು ರಮಿಸುವನೋ ಅವನಿಗೆ ಜ್ಞಾನಫಲ, ಯೋಗಾಭ್ಯಾಸ ಫಲ ಎರಡೂ ಪ್ರಾಪ್ತವಾಗಿದೆ. ತತ್ವಜ್ಞ ಎಂದಿಗೂ ಈ ಪ್ರಪಂಚದಲ್ಲಿ ದುಃಖಿಯಲ್ಲ, ಅವನೊಬ್ಬನಿಂದಲೇ ಈ ಪ್ರಪಂಚವೆಲ್ಲ ತುಂಬಿದೆ. ಸಲ್ಲಕ್ಕಿ ಪಲ್ಲವವನ್ನು ಪ್ರೀತಿಸುವ ಆನೆ ನಿಂಬ ಪಲ್ಲವವನ್ನು ಹೇಗೆ ಪ್ರೀತಿಸುವುದಿಲ್ಲವೋ ಹಾಗೆಯೇ ಆತ್ಮಾರಾಮನಾಗಿರುವವನು ವಿಷಯ ಸುಖವನ್ನು ಪ್ರೀತಿಸುವುದಿಲ್ಲ. ಭೋಗಿಸಿದ ವಸ್ತುವನ್ನು ಇಟ್ಟುಕೊಳ್ಳದ, ತಾನಿನ್ನೂ ಭೋಗಿಸದ ವಸ್ತುವನ್ನು ಆಶಿಸದ ವ್ಯಕ್ತಿ ಪ್ರಪಂಚದಲ್ಲಿ ಬಹಳ ದುರ್ಲಭ. ಸಂಸಾರದಲ್ಲಿ ಆಸಕ್ತಿಯುಳ್ಳವರು ಮತ್ತು ಮುಮುಕ್ಷುಗಳು ಇಬ್ಬರೂ ಪ್ರಪಂಚದಲ್ಲಿ ಇರುವರು. ಆದರೆ ಭೋಗ, ಮೋಕ್ಷ ಎರಡಕ್ಕೂ ನಿರಾಕಾಂಕ್ಷಿಗಳಾದ ಮಹಾಶಯರು ಅತಿ ವಿರಳ.
ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನ, ಮರಣ ಇವುಗಳನ್ನು ಸ್ವೀಕರಿಸದೆ ಮತ್ತು ತಿರಸ್ಕರಿಸದೆ ಇರುವಂತಹ ಉದಾರಚಿತ್ತರು ಬಹಳ ವಿರಳ.
ಜ್ಞಾನಿ ಪ್ರಪಂಚದ ನಾಶವನ್ನು ಇಚ್ಛಿಸುವುದಿಲ್ಲ, ಅದಿದ್ದರೆ ದ್ವೇಷಿಸುವುದೂ ಇಲ್ಲ. ಧನ್ಯಾತ್ಮನು ಸಿಕ್ಕಿದುದರಲ್ಲಿ ತೃಪ್ತನಾಗಿ ಸುಖವಾಗಿರುವನು.
ಈ ಜ್ಞಾನದಿಂದ ಕೃತಾರ್ಥನಾಗಿ, ಅಂತರ್ಮುಖನಾಗಿ, ತೃಪ್ತನಾಗಿ ಅವನು ನೋಡುತ್ತಾ, ಕೇಳುತ್ತಾ, ಮುಟ್ಟುತ್ತಾ, ಮೂಸಿ ನೋಡುತ್ತಾ, ತಿನ್ನುತ್ತಾ ಇದ್ದರೂ ಸುಖಿಯಾಗಿರುವನು.
ಯಾರಲ್ಲಿ ಸಂಸಾರ ಸಾಗರ ಕ್ಷೀಣವಾಗಿದೆಯೋ ಅವನಲ್ಲಿ ಆಸಕ್ತಿಯೂ ಇಲ್ಲ, ಅನಾಸಕ್ತಿಯೂ ಇಲ್ಲ. ಅವನ ದೃಷ್ಟಿ ಶೂನ್ಯ, ಕರ್ಮಕ್ಕೆ ಯಾವ ಉದ್ದೇಶವೂ ಇಲ್ಲ, ಇಂದ್ರಿಯಗಳು ನಿಶ್ಚೇಷ್ಟಿತವಾಗಿವೆ. ಮುಕ್ತಾತ್ಮನು ಜಾಗೃತನೂ ಅಲ್ಲ, ನಿದ್ರಿತನೂ ಅಲ್ಲ. ಅವನು ಕಣ್ಣನ್ನು ಮುಚ್ಚುವುದೂ ಇಲ್ಲ, ತೆರೆಯುವುದೂ ಇಲ್ಲ. ಅವನೆಲ್ಲಿದ್ದರೂ ಪರದಶೆಯನ್ನು ಅನುಭವಿಸುವನು. ಮುಕ್ತನು ಎಲ್ಲ ಕಡೆಯಲ್ಲಿಯೂ ಆತ್ಮಸ್ಥನಾಗಿರುವನು, ಶುದ್ಧನಾಗಿರುವನು. ಅವನು ಸಮಸ್ತ ವಾಸನೆಯಿಂದ ಮುಕ್ತನಾಗಿ ಸರ್ವತ್ರ ಇರುವನು. ಮುಕ್ತನು ನೋಡುತ್ತಾ, ಕೇಳುತ್ತಾ, ಮುಟ್ಟುತ್ತಾ, ಮುಸಿ ನೋಡುತ್ತಾ, ತಿನ್ನುತ್ತಾ, ತೆಗೆದುಕೊಳ್ಳುತ್ತಾ, ಮಾತನಾಡುತ್ತಾ, ನಡೆಯುತ್ತಾ ಇದ್ದರೂ ಅವನು ಎಲ್ಲ ಪ್ರಯತ್ನ ಅಪ್ರಯತ್ನಗಳಿಂದ ಪಾರಾಗಿ ನಿಜವಾಗಿಯೂ ಮುಕ್ತನಾಗಿರುವನು. ಮುಕ್ತಾತ್ಮನು ನಿಂದಿಸುವುದೂ ಇಲ್ಲ, ಸ್ತುತಿಸುವುದೂ ಇಲ್ಲ, ಸಂತೋಷ ಪಡುವುದೂ ಇಲ್ಲ, ಕೋಪಗೊಳ್ಳುವುದೂ ಇಲ್ಲ, ಕೊಡುವುದೂ ಇಲ್ಲ, ತೆಗೆದುಕೊಳ್ಳುವುದೂ ಇಲ್ಲ. ಅವನು ಎಲ್ಲಿಯೂ ಅನಾಸಕ್ತನು. ಮಹಾಪುರುಷನು ಅನುರಾಗದಿಂದ ಕೂಡಿದ ಸ್ತ್ರೀಯನ್ನು ನೋಡಿದಾಗಲೂ ಅಥವಾ ಮೃತ್ಯುವನ್ನು ನೋಡಿದಾಗಲೂ ವಿಹ್ವಲ ಮನಸ್ಸಿನವನಾಗುವುದಿಲ್ಲ. ಅವನೇ ನಿಜವಾದ ಮುಕ್ತ. ಸರ್ವತ್ರ ಸಮದರ್ಶಿಯಾದವನು ಸುಖ ದುಃಖ, ನರನಾರಿ, ಸಂಪತ್ತು ವಿಪತ್ತು ಇವುಗಳಲ್ಲಿ ಯಾವುದೇ ವಿಶೇಷವನ್ನು ನೋಡುವುದಿಲ್ಲ.
ಯಾರಲ್ಲಿ ಸಂಸಾರಗಳು ಕ್ಷೀಣವಾಗಿವೆಯೋ ಅವನು ಇನ್ನು ಮೇಲೆ ಮನುಷ್ಯನೇ ಅಲ್ಲ. ಅವನು ಯಾರಿಗೂ ಹಿಂಸೆಯನ್ನು ಮಾಡುವುದಿಲ್ಲ, ಕರುಣೆಯನ್ನೂ ತೋರಿಸುವುದಿಲ್ಲ. ಅವನಲ್ಲಿ ಅಹಂಕಾರವೂ ಇಲ್ಲ, ದೈನ್ಯತೆಯೂ ಇಲ್ಲ. ಅವನಲ್ಲಿ ಆಶ್ಚರ್ಯವೂ ಇಲ್ಲ, ಕ್ಷೋಭೆಯೂ ಇಲ್ಲ.
ಮುಕ್ತನು ವಿಷಯಗಳನ್ನು ದ್ವೇಷಿಸುವುದೂ ಇಲ್ಲ, ಅವುಗಳನ್ನು ಇಚ್ಛಿಸುವುದೂ ಇಲ್ಲ. ಅನಾಸಕ್ತ ಮನಸ್ಸಿನಿಂದ ಪ್ರಾಪ್ತ ಅಪ್ರಾಪ್ತಗಳೆರಡನ್ನೂ ಪಡೆಯುವನು. ಶೂನ್ಯಚಿತ್ತನಿಗೆ ಸಮಾಧಾನ ಅಸಮಾಧಾನ, ಹಿತ ಅಹಿತ ಭಾವನೆಗಳ ಘರ್ಷಣೆಯೇ ತಿಳಿಯದು. ಅವನು ಕೇವಲ ಸ್ಥಿತಿಯಲ್ಲಿ ಸಂಸ್ಥಿತನಾಗಿರುವನು. ಜ್ಞಾನಿ ನಿರ್ಮಮನಾಗಿ ನಿರಹಂಕಾರಿಯಾಗಿ ಯಾವುದೂ ಇಲ್ಲ ಎಂದು ಚೆನ್ನಾಗಿ ಅರಿತು ಆಸೆಗಳನ್ನೆಲ್ಲ ಲಯಮಾಡಿರುವನು. ಅವನು ಕೆಲಸ ಮಾಡುತ್ತಿದ್ದರೂ ಮಾಡುತ್ತಿಲ್ಲ. ಯಾರ ಮನಸ್ಸು ಮಾಯವಾಗಿ ಹೋಗಿದೆಯೋ, ಸ್ವಪ್ನ, ಆಲಸ್ಯ ಮತ್ತು ಭ್ರಾಂತಿಯಿಂದ ಯಾರು ಪಾರಾಗಿರುವನೋ ಅವನು ಅಚಿಂತ್ಯ ಸ್ಥಿತಿಯನ್ನು ಪಡೆಯುವನು. ಅಧ್ಯಾಯ ಹದಿನೆಂಟು. ಅಷ್ಟಾವಕ್ರ ಹೇಳಿದನು. ಯಾವ ಬೋಧದ ಉದಯದಿಂದ ಈ ಭ್ರಮೆ ಸ್ವಪ್ನದಂತೆ ಆಗುವುದೋ ಅಂತಹ ಸ್ವಭಾವತಃ ಸುಖೈಕ ರೂಪವಾದ ತೇಜಸ್ಸಿಗೆ ನಮಸ್ಕಾರ. ಅಖಿಲ ಅರ್ಥಗಳನ್ನು ಸಂಗ್ರಹಿಸಿ ಒಬ್ಬನು ಬೇಕಾದಷ್ಟು ಭೋಗಗಳನ್ನು ಅನುಭವಿಸಬಹುದು. ಆದರೆ ಇವುಗಳನ್ನೆಲ್ಲ ತ್ಯಜಿಸದೇ ಇದ್ದರೆ ಎಂದಿಗೂ ಸುಖಿಯಾಗಲಾರ.
ಯಾರ ಅಂತರಾತ್ಮ ಕರ್ತವ್ಯವೆಂಬ ದುಃಖದ ಮಾರ್ತಾಂಡ ಜ್ವಾಲೆಯಿಂದ ದಗ್ಧವಾಗಿದೆಯೋ ಅವನಿಗೆ ಶಾಂತಿ ಪೀಯೂಷಧಾರೆಯಿಲ್ಲದೆ ಇದ್ದರೆ ಸುಖವೆಲ್ಲಿ? ಪ್ರಪಂಚ ಕೇವಲ ಭಾವನಾ ಮಾತ್ರ, ನಿಜವಾಗಿಯೂ ಅದು ಇಲ್ಲ. ಭಾವ ಅಭಾವಗಳೆರಡನ್ನೂ ಅರಿಯಬಲ್ಲ ಸ್ವಭಾವದವರು ಎಂದಿಗೂ ಇಲ್ಲದೆ ಹೋಗುವುದಿಲ್ಲ. ಯಾವ ಆತ್ಮ ನಿರ್ವಿಕಲ್ಪವಾಗಿ, ನಿರಾಯಾಸವಾಗಿ, ನಿರ್ವಿಕಾರವಾಗಿ, ನಿರಂಜನವಾಗಿದೆಯೋ ಅದು ದೂರವೂ ಅಲ್ಲ, ಸಂಕೋಚವೂ ಅಲ್ಲ. ಅದು ಯಾವಾಗಲೂ ತನ್ನ ಸಹಜ ಸ್ಥಿತಿಯಲ್ಲೇ ಇರುವುದು.
ವ್ಯಾಮೋಹ ಸರಿದೊಡನೆಯೇ, ಆತ್ಮಸ್ವರೂಪ ಅರಿತೊಡನೆಯೇ ಆವರಣಮಯವಾಗಿ ಅವನು ವೀತಶೋಕನಾಗುತ್ತಾನೆ.
ಸಮಸ್ತವೂ ಕಲ್ಪನೆ, ಆತ್ಮ ಮುಕ್ತವಾದುದು, ಸನಾತನವಾದುದು. ಇದನ್ನು ಅರಿತ ಧೀರ ಮಗುವಿನಂತೆ ವರ್ತಿಸುವನು.
ಆತ್ಮನೇ ಬ್ರಹ್ಮ, ಭಾವ ಅಭಾವಗಳೆಲ್ಲ ಕಲ್ಪನೆ ಎಂದು ಅರಿತ ನಿಷ್ಕಾಮಿಯು ಇಚ್ಛಿಸುವುದೇನು, ಮಾಡುವುದೇನು, ಅರಿಯುವುದೇನು?
ಸರ್ವವೂ ಆತ್ಮಮಯ ಎಂದು ನಿಶ್ಚಯ ಮಾಡಿಕೊಂಡಿರುವ ಯೋಗಿ ಮೌನವಾಗುವನು. ಅವನಲ್ಲಿ ಇದು ನಾನು, ಇದು ನಾನಲ್ಲ ಎಂಬ ಭಾವನೆ ಅಳಿದುಹೋಗಿದೆ. ಪ್ರಶಾಂತಿಯನ್ನು ಪಡೆದ ಯೋಗಿಯಲ್ಲಿ ವಿಕ್ಷೇಪವೂ ಇಲ್ಲ, ಏಕಾಗ್ರವೂ ಇಲ್ಲ, ಅತಿಜ್ಞಾನವೂ ಇಲ್ಲ, ಮೌಢ್ಯವೂ ಇಲ್ಲ. ಅವನಿಗೆ ಸುಖವೂ ಇಲ್ಲ, ದುಃಖವೂ ಇಲ್ಲ. ನಿರ್ವಿಕಲ್ಪ ಸ್ವಭಾವದಲ್ಲಿ ನೆಲೆಸಿದ ಯೋಗಿಗೆ ಸ್ವರ್ಗವಾಗಲಿ, ಭಿಕ್ಷಾವೃತ್ತಿಯಾಗಲಿ, ಲಾಭವಾಗಲಿ, ನಷ್ಟವಾಗಲಿ, ಜನವಾಗಲಿ, ವನವಾಗಲಿ ಯಾವ ವಿಶೇಷವೂ ಇರುವುದಿಲ್ಲ.
ಇದನ್ನು ಮಾಡಿದೆ, ಇದನ್ನು ಮಾಡಿಲ್ಲ ಎಂಬ ಭಾವವನ್ನು ಅತಿಕ್ರಮಿಸಿದ ಯೋಗಿಗೆ ಧರ್ಮ, ಅರ್ಥ, ಕಾಮ, ವಿವೇಕದಿಂದ ಏನೂ ಪ್ರಯೋಜನವಿಲ್ಲ.
ಜೀವನ್ಮುಕ್ತನಾದ ಯೋಗಿಗೆ ಯಾವ ಕರ್ತವ್ಯವೂ ಇಲ್ಲ, ಹೃದಯದಲ್ಲಿ ಯಾವ ವಾಸನೆಯೂ ಇಲ್ಲ, ಕೇವಲ ಜೀವನಕ್ಕಾಗಿ ಅವನ ಕ್ರಿಯೆಗಳು. ಸರ್ವಸಂಕಲ್ಪ ಸೀಮೆಗೆ ಅತೀತವಾದ ವಿಶ್ರಾಂತಿಯಲ್ಲಿ ನೆಲೆಸಿರುವ ಮಹಾತ್ಮನಿಗೆ ಮೋಹವೆಲ್ಲಿ, ಪ್ರಪಂಚವೆಲ್ಲಿ, ಧ್ಯಾನವೆಲ್ಲಿ, ಮುಕ್ತಿಯೆಲ್ಲಿ? ಯಾರು ವಿಶ್ವವನ್ನು ನೋಡುತ್ತಿರುವರೋ ಅವರು ಇಲ್ಲವೆಂದು ಸಾಧಿಸಲು ಪ್ರಯತ್ನಿಸಬಹುದು. ವಾಸನೆ ಇಲ್ಲದವನು ನೋಡುವುದೇನು? ಅವನು ನೋಡಿದರೂ ನೋಡುತ್ತಿಲ್ಲ. ಯಾರು ಪರಬ್ರಹ್ಮನನ್ನು ನೋಡಿರುವನೋ ಅವನು ನಾನೇ ಬ್ರಹ್ಮ ಎಂದು ಚಿಂತಿಸಬಹುದು. ಯಾರು ಚಿಂತಾತೀತನಾಗಿ ಹೋಗಿರುವನೋ, ಅದ್ವಿತೀಯನಾಗಿರುವನೋ ಅವನು ಯಾವುದನ್ನು ಕುರಿತು ಚಿಂತಿಸುವುದು? ಯಾರು ತನ್ನಲ್ಲಿ ವಿಕ್ಷೇಪವನ್ನು ಕಾಣುವನೋ ಅವನು ಅದನ್ನು ಗ್ರಹಿಸಲು ಯತ್ನಿಸಬಹುದು. ಆ ಮಹಾತ್ಮನಿಗೆ ವಿಕ್ಷೇಪವೇ ಇಲ್ಲ. ಯಾವುದನ್ನು ಸಾಧಿಸಬೇಕಾದದ್ದೂ ಇಲ್ಲದಿರುವುದರಿಂದ ಅವನು ಮಾಡುವುದೇನು?
ಜ್ಞಾನಿ ಸಾಧಾರಣ ಮನುಷ್ಯರಂತೆ ಪ್ರಪಂಚದಲ್ಲಿದ್ದರೂ ಅವನಂತೆ ಇರುವುದಿಲ್ಲ. ಅವನಿಗೆ ಸಮಾಧಿಯೂ ಇಲ್ಲ, ವಿಕ್ಷೇಪವೂ ಇಲ್ಲ, ಯಾವ ವಿಧವಾದ ಕಳಂಕವೂ ಅವನಲ್ಲಿ ಇಲ್ಲ. ಭಾವ ಅಭಾವ ವಿಹೀನನಾಗಿ ತೃಪ್ತನಾಗಿ ವಾಸನೆಯಿಲ್ಲದವನು ಲೋಕದೃಷ್ಟಿಯಲ್ಲಿ ಏನನ್ನಾದರೂ ಮಾಡುತ್ತಿರುವಂತೆ ಕಂಡರೂ ಅವನು ನಿಜವಾಗಿ ಏನನ್ನೂ ಮಾಡುತ್ತಿಲ್ಲ. ತನ್ನ ಪಾಲಿಗೆ ಬಂದುದನ್ನು ಮಾಡುತ್ತಿರುವ ಜ್ಞಾನಿ ಪ್ರವೃತ್ತನಾಗಿರಲಿ ನಿವೃತ್ತನಾಗಿರಲಿ ಯಾವುದರಲ್ಲಿಯೂ ವ್ಯಸ್ತನಾಗದೆ ಸುಖವಾಗಿರುವನು. ವಾಸನೆಯಿಲ್ಲದ ನಿರಾಲಂಬನಾದ ಸ್ವಚ್ಛಂದನಾದ ಬಂಧನದಿಂದ ಪಾರಾದವನು ಸಂಸಾರವಾತಕ್ಕೆ ಒಳಗಾಗಿ ತರಗೆಲೆಯಂತೆ ಇರುವನು. ಸಂಸಾರದಿಂದ ಪಾರಾದವನಿಗೆ ಹರ್ಷವೂ ಇಲ್ಲ, ವಿಷಾದವೂ ಇಲ್ಲ. ನಿತ್ಯ ಪ್ರಶಾಂತನಾಗಿ ದೇಹವಿಲ್ಲದವನಂತೆ ರಾರಾಜಿಸುವನು. ಪ್ರಶಾಂತನಾದ ಪರಿಶುದ್ಧನಾದ ಆತ್ಮಾರಾಮನು ಯಾವುದನ್ನು ತ್ಯಜಿಸಬೇಕೆಂದೂ ಇಚ್ಛಿಸುವುದಿಲ್ಲ. ಯಾವ ಸ್ಥಳದಲ್ಲಿದ್ದರೂ ಏನೂ ನಷ್ಟವಾಗುವುದಿಲ್ಲ. ಸ್ವಭಾವತಃ ಶೂನ್ಯಚಿತ್ತನಾದ ಜ್ಞಾನಿ ತನಗೆ ಇಚ್ಛೆ ಬಂದಂತೆ ಮಾಡುವನು. ಸಾಧಾರಣ ಮನುಷ್ಯನಂತೆ ಮಾನ ಅವಮಾನಗಳಿಗೆ ಲೆಕ್ಕಿಸುವವನಲ್ಲ. ಈ ಕರ್ಮ ದೇಹದಿಂದ ಆದುದು, ಶುದ್ಧ ರೂಪಿಯಾದ ನನ್ನಿಂದ ಅಲ್ಲ ಎಂದು ಯಾರು ಭಾವಿಸುವರೋ ಅವರು ಕೆಲಸ ಮಾಡಿದರೂ ಮಾಡಿದಂತೆ ಅಲ್ಲ. ಜೀವನ್ಮುಕ್ತ ತಾನು ಕೆಲಸ ಮಾಡುತ್ತಿಲ್ಲ ಎನ್ನುವಂತೆ ಕೆಲಸ ಮಾಡುವನು. ಆದರೆ ಅವನು ಮೂಢನಲ್ಲ. ಅವನು ಪ್ರಪಂಚದಲ್ಲಿದ್ದರೂ ಸುಖಿ, ಧನ್ಯ. ನಾನಾ ವಿಚಾರ ಸರಣಿಯನ್ನು ಕೇಳಿಯಾದ ಮೇಲೆ ಧೀರನು ವಿಶ್ರಾಂತನಾಗಿ ಯಾವುದನ್ನೂ ಆಲೋಚಿಸುವುದಿಲ್ಲ, ಯಾವುದನ್ನೂ ತಿಳಿಯುವುದಿಲ್ಲ, ಯಾವುದನ್ನೂ ಕೇಳುವುದಿಲ್ಲ ಮತ್ತು ಯಾವುದನ್ನೂ ನೋಡುವುದಿಲ್ಲ. ಸಮಾಧಿ ಮತ್ತು ವಿಕ್ಷೇಪಗಳಿಗೆ ಅತೀತನಾಗಿರುವುದರಿಂದ ಅವನು ಮುಕ್ತಿಗಾಗಲಿ ಅಥವಾ ಮತ್ಯಾವುದಕ್ಕಾದರೂ ಆಗಲಿ ಪ್ರಯತ್ನಿಸುತ್ತಿಲ್ಲ. ವಿಶ್ವವನ್ನು ಅವನು ನೋಡುತ್ತಿದ್ದರೂ ಇವೆಲ್ಲ ಒಂದು ಭ್ರಮೆ ಎಂದು ಅವನು ಅರಿತಿರುವನು. ಯಾರಲ್ಲಿ ಅಹಂಕಾರವಿದೆಯೋ ಅವನು ಕೆಲಸ ಮಾಡದೇ ಇದ್ದರೂ ಕೆಲಸ ಮಾಡುತ್ತಾನೆ. ನಿರಹಂಕಾರಿಯಾದ ಧೀರನು ಯಾವ ವಿಧವಾದ ತಪ್ಪನ್ನೂ ಮಾಡುವುದಿಲ್ಲ. ಮುಕ್ತನು ಉದ್ವಿಗ್ನನೂ ಅಲ್ಲ, ಸಂತುಷ್ಟನೂ ಅಲ್ಲ. ಅವನು ಅಕೃತ, ಅಚಲ. ಅವನಲ್ಲಿ ಯಾವ ಆಸೆಯೂ ಇಲ್ಲ, ಯಾವ ಸಂದೇಹವೂ ಇಲ್ಲ. ಜ್ಞಾನಿಯ ಚಿತ್ತವು ಧ್ಯಾನ ಮಾಡುವುದಕ್ಕಾಗಲಿ ಕೆಲಸ ಮಾಡುವುದಕ್ಕಾಗಲಿ ಯತ್ನಿಸುವುದಿಲ್ಲ. ಯಾವ ಉದ್ದೇಶವೂ ಇಲ್ಲದೆ ಧ್ಯಾನ ಅಥವಾ ಕರ್ಮದಲ್ಲಿ ಅದು ತಲ್ಲೀನವಾಗಬಲ್ಲದು. ತತ್ವವನ್ನು ಯಥಾರ್ಥವಾಗಿ ಕೇಳಿದಾಗ ಮೂಢ ಅಪ್ರತಿಭನಾಗುವನು ಅಥವಾ ಮೂಢನಲ್ಲದವನು ಅದನ್ನು ಕೇಳಿದಾಗ ಮೂಢನಂತೆ ಸಂಕೋಚ ಪ್ರವೃತ್ತಿಯುಳ್ಳವನಾಗುವನು.
ಮೂಢ ಏಕಾಗ್ರತೆಗೆ ಮತ್ತು ಮನಸ್ಸನ್ನು ನಿರೋಧಿಸಲು ಸದಾ ಯತ್ನಿಸುತ್ತಿರುವನು. ಆತ್ಮಸ್ಥಿತರಾದ ಧೀರರಿಗೆ ನಿದ್ರೆಯಲ್ಲಿರುವವರಂತೆ ಮಾಡುವುದಕ್ಕೆ ಏನೂ ಇರದು. ಮೂಢ ಪ್ರಯತ್ನ ಅಥವಾ ಅಪ್ರಯತ್ನದಿಂದ ನಿವೃತ್ತಿಯನ್ನು ಪಡೆಯುವುದಿಲ್ಲ. ಪ್ರಾಜ್ಞ ತತ್ವ ನಿಶ್ಚಯ ಮಾತ್ರದಿಂದ ನಿವೃತ್ತನಾಗುವನು. ಈ ಜಗತ್ತಿನಲ್ಲಿ ಜನರು ಬೇರೆ ಯಾವುದನ್ನು ಅಭ್ಯಾಸ ಮಾಡಿದರೂ ಶುದ್ಧನೂ ಬುದ್ಧನೂ ಪ್ರಿಯನೂ ಪೂರ್ಣನೂ ನಿಷ್ಪ್ರಪಂಚನೂ ನಿರಾಮಯನೂ ಆದ ಆತ್ಮನನ್ನು ಅರಿಯಲಾರರು. ಮೂಢನಾದವನು ಕರ್ಮದ ಮೂಲಕ ಎಷ್ಟೇ ಅಭ್ಯಾಸ ಮಾಡಿದರೂ ಮೋಕ್ಷವನ್ನು ಪಡೆಯಲಾರ. ಧನ್ಯನಾದವನು ಎಲ್ಲ ಕರ್ಮಗಳನ್ನು ತ್ಯಜಿಸಿದ್ದರೂ ಕೇವಲ ವಿಜ್ಞಾನ ಮಾತ್ರದಿಂದ ಮುಕ್ತನಾಗುವನು. ಮೂಢ ತಾನು ಎಷ್ಟೇ ಇಚ್ಛಿಸಿದರೂ ಬ್ರಹ್ಮವನ್ನು ಪಡೆಯಲಾರ. ಜ್ಞಾನಿ ಇಚ್ಛಿಸದೇ ಇದ್ದರೂ ನಿಜವಾಗಿ ಅದನ್ನು ಪಡೆಯುವನು.
ಯಾವ ಆಧಾರವೂ ಇಲ್ಲದೆ ಮುಕ್ತಿಯನ್ನು ಪಡೆಯಬೇಕೆಂದು ಮೂಢರು ಪ್ರಯತ್ನಿಸಿ ಕೇವಲ ಸಂಸಾರವನ್ನೇ ಪೋಷಿಸುವರು. ಆದರೆ ಜ್ಞಾನಿಗಳು ಈ ಅನರ್ಥ ಮೂಲವಾದ ಸಂಸಾರದ ಬೇರನ್ನೇ ಕತ್ತರಿಸುತ್ತಾರೆ.
ಮೂಢ ಶಾಂತಿಯನ್ನು ಆಶಿಸಿದರೂ ಅವನಿಗೆ ದೊರಕುವುದಿಲ್ಲ. ಧೀರ ತತ್ವವನ್ನು ಅರಿತು ಸರ್ವದಾ ಶಾಂತಿಯನ್ನು ಪಡೆಯುವನು. ಯಾರ ಜ್ಞಾನ ದೃಶ್ಯದ ಮೇಲೆ ನಿಂತಿರುವುದೋ ಅವರಿಗೆ ಆತ್ಮಜ್ಞಾನ ಹೇಗೆ ಲಭಿಸುವುದು? ಜ್ಞಾನಿ ಯಾವುದನ್ನು ನೋಡುವುದಿಲ್ಲ, ಅವ್ಯಯವಾದ ಆತ್ಮನನ್ನು ಮಾತ್ರ ನೋಡುವನು. ಬಲಾತ್ಕಾರವಾಗಿ ಪ್ರಯತ್ನಿಸುತ್ತಿರುವ ಮೂಢನಿಗೆ ಮನಸ್ಸಿನ ನಿರೋಧ ಹೇಗೆ ಸಿದ್ಧಿಸುವುದು? ಆತ್ಮಾರಾಮನಾದ ಧೀರನಿಗೆ ಈ ನಿರೋಧ ಸ್ವಾಭಾವಿಕವಾಗಿ ಬರುವುದು. ಕೆಲವರು ಪ್ರಪಂಚ ಇದೆ ಎಂದು ಭಾವಿಸುವರು, ಮತ್ತೆ ಕೆಲವರು ಅದಿಲ್ಲ ಎಂದು ಭಾವಿಸುವರು. ಇವೆರಡನ್ನೂ ಭಾವಿಸದೆ ಶಾಂತವಾಗಿರುವವರು ಅತಿ ವಿರಳರು. ಅಲ್ಪ ಬುದ್ಧಿಗಳು ಆತ್ಮ ಶುದ್ಧ ಅದ್ವಯ ಎಂದು ಭಾವಿಸುವರು, ಆದರೆ ಮೋಹದಿಂದ ಅದನ್ನು ಅರಿಯಲಾರರು. ಬದುಕಿರುವ ಪರ್ಯಂತ ವ್ಯಥೆಪಡುವರು.
ಮುಮುಕ್ಷುವಿನ ಬುದ್ಧಿ ನಿರಾಲಂಬವಲ್ಲ, ಆದರೆ ಮುಕ್ತನ ಬುದ್ಧಿ ಯಾವಾಗಲೂ ನಿರಾಲಂಬ ಮತ್ತು ನಿಷ್ಕಾಮವಾದುದು. ವಿಷಯ ವಸ್ತುಗಳೆಂಬ ವ್ಯಾಘ್ರವನ್ನು ನೋಡಿ ಭೀತರಾದವರು ಅದರಿಂದ ಪಾರಾಗಲು ನಿರೋಧ ಮತ್ತು ಏಕಾಗ್ರತೆಗಾಗಿ ಗುಹೆಯನ್ನು ಪ್ರವೇಶಿಸುವರು.
ವಿಷಯ ವಸ್ತುಗಳೆಂಬ ಆನೆಗಳು ನಿರ್ವಾಸನೆ ಎಂಬ ಸಿಂಹವನ್ನು ನೋಡಿ ಪಲಾಯನ ಮಾಡುವವು. ಅದು ಸಾಧ್ಯವಿಲ್ಲದೇ ಇದ್ದರೆ ಹೊಗಳುಭಟ್ಟರಂತೆ ಸಿಂಹವನ್ನು ಓಲೈಸುವರು. ಸಂಶಯಗಳಿಂದ ಪಾರಾದವನು, ತನ್ನನ್ನು ನಿಗ್ರಹಿಸಿದವನು ಮುಕ್ತನಾಗಬೇಕು ಎಂದು ಯತ್ನಿಸುವುದಿಲ್ಲ. ಅವನು ನೋಡುತ್ತಾ, ಕೇಳುತ್ತಾ, ಮುಟ್ಟುತ್ತಾ, ಮುಸಿನೋಡುತ್ತಾ, ತಿನ್ನುತ್ತಾ ಇದ್ದರೂ ಸುಖವಾಗಿರುವನು. ಬ್ರಹ್ಮವನ್ನು ಕೇಳಿದೊಡನೆಯೇ ಯಾರ ಬುದ್ಧಿ ಶುದ್ಧವಾಗಿ ನಿರಾಕುಲವಾಗುವುದೋ ಅವನಿಗೆ ಮಾಡಬೇಕಾದದ್ದು ಅಥವಾ ಮಾಡದೇ ಇರುವುದು ಯಾವುದೂ ಇಲ್ಲ ಮತ್ತು ಅವನು ಉದಾಸೀನನೂ ಅಲ್ಲ.
ಋಜುಮಾರ್ಗದಲ್ಲಿರುವವನು ಶುಭವಾಗಲಿ ಅಶುಭವಾಗಲಿ ಮಾಡಬೇಕಾದುದನ್ನೆಲ್ಲ ಮಾಡುವನು. ಅವನ ಕೆಲಸ ಮಕ್ಕಳ ಕೆಲಸದಂತೆ. ಸ್ವಾತಂತ್ರ್ಯದಿಂದ ಸುಖಪ್ರಾಪ್ತಿ, ಸ್ವಾತಂತ್ರ್ಯದಿಂದ ಶ್ರೇಷ್ಠ ಪದವಿ ಲಭಿಸುವುದು, ಸ್ವಾತಂತ್ರ್ಯದಿಂದ ನಿವೃತ್ತಿಯಾಗುವುದು, ಸ್ವಾತಂತ್ರ್ಯದಿಂದ ಪರಮ ಪದವಿ ಲಭಿಸುವುದು. ಎಂದೂ ತಾನು ಕರ್ತವ್ಯವೂ ಅಲ್ಲ, ಭೋಕ್ತೃವೂ ಅಲ್ಲ ಎಂಬುದನ್ನು ಅರಿಯುವನೋ ಆಗ ಸಮಸ್ತ ಚಿತ್ತವೃತ್ತಿಗಳು ಕ್ಷೀಣವಾಗುವವು. ಜ್ಞಾನಿಯ ನಿಗ್ರಹಕ್ಕೆ ಒಳಗಾದ ಕೃತ್ರಿಮವಲ್ಲದ ನಡತೆ ಕೂಡ ಶೋಭಾಯಮಾನವಾಗುವುದು. ಆದರೆ ಆಸಕ್ತನಾದ ಮೂಢನ ಕೃತಕವಾದ ಶಾಂತಿ ಎಂದಿಗೂ ಶೋಭಿಸದು. ಕಲ್ಪನೆಯಿಂದ ಪಾರಾಗಿ ಮುಕ್ತರಾದ, ಯಾವ ಬಂಧನವೂ ಇಲ್ಲದೆ ಬುದ್ಧಿಯಿಂದ ಕೂಡಿದ ಪ್ರಾಜ್ಞರು ಕೆಲವು ವೇಳೆ ಮಹಾ ಭೋಗದ ಮಧ್ಯೆ ಇರುವರು, ಕೆಲವು ವೇಳೆ ಗಿರಿ ಗುಹ್ವರಕ್ಕೆ ಹೋಗುವರು. ಶ್ರೋತ್ರಿಯ, ದೇವತೆ, ತೀರ್ಥ, ಸ್ತ್ರೀ, ರಾಜ ಅಥವಾ ತನಗೆ ಪ್ರಿಯರಾದವರನ್ನು ನೋಡಿದಾಗ ಆಗಲಿ, ಗೌರವಿಸಿದಾಗ ಆಗಲಿ ಜ್ಞಾನಿಯ ಮನಸ್ಸಿನಲ್ಲಿ ಯಾವ ಆಸೆಯೂ ಏಳುವುದಿಲ್ಲ.